ಓಂ ಅನ್ನಾತ್ ಪರಿಸೃತೋ ರಸಂ ಬ್ರಹ್ಮಾಣ ವ್ಯಾಪಿಬತ್ಕ್ಷತ್ರಂ ಪಯಃ ಸೋಮಂ ಪ್ರಜಾಪತಿಃ ಋತೇನ ಸತ್ಯಮಿಂದ್ರಿಯಂ ವಿಪಾನಜ್ಞೆ ಶುಕ್ರಮಂಧಾಸ ಇಂದ್ರಸ್ಯೇಂದ್ರಿಯಮಿದಂ ಪಯೋಮೃತಂ ಮಧು. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಮೇ ಮೂವತ್ತೊಂದನೇ ತಾರೀಕು ಶುಕ್ರಗ್ರಹ ಮೀನರಾಶಿಯನ್ನು ಬಿಟ್ಟು ಮೇಷರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಶುಕ್ರಗ್ರಹ ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಒಂದು ಪರಿಣಾಮವನ್ನು ಬೀರುತ್ತೆ ಮತ್ತು ಶುಕ್ರಗ್ರಹನ ಒಂದು ವಿಶೇಷ ಸ್ಥಾನದಲ್ಲಿದ್ದಾಗ ಆಗ್ತಕ್ಕಂಥ ಬದಲಾವಣೆ ಏನು, ಮತ್ತು ಶುಕ್ರಗ್ರಹ ಅಂದರೆ ಸಾಮಾನ್ಯವಾಗಿ ನಾವು ಲಕ್ಷ್ಮಿ, ದುಡ್ಡು, ಐಷಾರಾಮಿ ಜೀವನ, ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಭೋಗ ಭಾಗ್ಯಗಳನ್ನು ಶುಕ್ರಗ್ರಹ ಕೊಡ್ತಾನೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಹಾಗಾದರೆ ಅದೇ ಶುಕ್ರಗ್ರಹ ಈ ಮೂವತ್ತೊಂದನೇ ತಾರೀಕು ಬದಲಾವಣೆ ಅಂದರೆ ಶುಕ್ರ ಸಂಕ್ರಮಣ ಅಂತಲೇ ಹೇಳ್ಬೋದು. ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ವಿಚಾರವನ್ನು ನೋಡೋಣ. ಮೇಷರಾಶಿಯಲ್ಲಿ ಮೇಷರಾಶಿ ಅಂದರೆ ಒಂದು ಮಂಗಳನ ಒಂದು ಆಧಿಪತ್ಯ ಇರ್ತಕ್ಕಂಥ ಒಂದು ರಾಶಿ. ಈ ಒಂದು ರಾಶಿಯಲ್ಲಿ ಶುಕ್ರಗ್ರಹ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರೇಮ ಸಂಬಂಧಗಳನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಈ ಒಂದು ಮೇಷರಾಶಿಯಲ್ಲಿ ಶುಕ್ರನ ಒಂದು ಸಂಚಾರ ಅಂತೇನು ಹೇಳ್ತೀವಿ, ಅದು ಶುಭ ಅಂತೇಳಿ ಪರಿಗಣನೆಯನ್ನು ನಾವು ತೆಗೆದುಕೋಬೋದು. ಶುಕ್ರನ ಒಂದು ಶಕ್ತಿ ಸ್ವತಂತ್ರವಾಗಿರ್ತಕ್ಕಂಥ ಒಂದು ಆಲೋಚನೆಯನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಒಂದು ಆರ್ಥಿಕ ಒಂದು ಶಕ್ತಿಯನ್ನು ಬಲವಾಗಿ ಈ ಮೇಷರಾಶಿಯವರಿಗೆ ಕೊಡ್ತಾನೆ ಅಂತೇಳಿ ಹೇಳ್ಬೋದು. ಈ ಜ್ಯೋತಿಷ್ಯದ ಒಂದು ಆಧಾರದ ಮೂಲಕವಾಗಿ ನಾವು ಶುಕ್ರಗ್ರಹನ ಒಂದು ಸಂಪತ್ತು ಅಂತ ಏನು ಹೇಳ್ತೀವಿ, ಮಂಗಳನ ಒಂದು ಕ್ಷೇತ್ರದಲ್ಲಿ ಅಂದರೆ ಕುಜಗ್ರಹ ಒಂದು ಕ್ಷೇತ್ರ ಆಗಿರ್ತಕ್ಕಂಥ ಮೇಷರಾಶಿಯಲ್ಲಿ ಶುಕ್ರನ ಒಂದು ಸಂಚಾರ ಶುಭ ಅಂತೇಳಿ ಪರಿಗಣಿಸಬಹುದು. ಹಾಗಾದರೆ ಆ ಒಂದು ಶುಕ್ರಗ್ರಹನ ಒಂದು ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂಗಾರಕ ಅಂದರೆ ಮಂಗಳನ ಒಂದು ಕ್ಷೇತ್ರ, ಕುಜ ಅಂದರೆ ಆ ಕುಜನ ಕ್ಷೇತ್ರ ಆಗಿರ್ತಕ್ಕಂಥ ಒಂದು ಮೇಷರಾಶಿ ಧೈರ್ಯವನ್ನು ಕೊಡ್ತಕ್ಕಂಥ ಒಂದು ರಾಶಿ. ಆ ರಾಶಿಯಲ್ಲಿ ಶುಕ್ರನ ಒಂದು ಸಂಚಾರ ಅಂದರೆ ಒಂದು ಮೇಷ ರಾಶಿಯಲ್ಲಿ ಕುಜನ ಒಂದು ಸಂಚಾರ, ಕುಜನ ಮನೆಯಲ್ಲಿ ಶುಕ್ರನ ಒಂದು ಸಂಚಾರ ಯಾವ ರೀತಿ ಅಂದರೆ ಆ ಒಂದು ಕುಜಗ್ರಹ ಅಂದರೆ ಧೈರ್ಯವನ್ನು ಕೊಡ್ತಕ್ಕಂಥ ಒಂದು ಗ್ರಹ, ಮತ್ತು ಶುಕ್ರಗ್ರಹ ಅಂದರೆ ಸಂಪತ್ತಿನ ಒಂದು ಗ್ರಹ ಅಂತೇಳಿ ಹೇಳ್ಬೋದು. ಇವೆರಡೂ ಒಂದು ಪ್ರಯೋಜನವನ್ನು ಈ ಒಂದು ಮೇಷರಾಶಿಯವರಿಗೆ ಯಾವ ಒಂದು ರೀತಿ ಫಲವನ್ನು ಕೊಡುತ್ತೆ ಅಂದಾಗ ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಈ ಮೇಷರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಈ ಒಂದು ಸಮಯದಲ್ಲಿ ಆಗ್ತಕ್ಕಂಥ ಒಂದು ವಿವಾಹ ಅಂತ ಏನು ಹೇಳ್ತೀವಿ, ಯಾರಾದರೂ ಮೇಷರಾಶಿಯಲ್ಲಿ ಪ್ರೇಮ ವಿವಾಹ ಆಗಬೇಕು ಅಂತ ಅಂದುಕೊಂಡಿದ್ದಲ್ಲಿ ಖಚಿತವಾಗಿ ಒಂದು ಸಂದರ್ಭದಲ್ಲಿ ಆ ಒಂದು ವಿವಾಹ ಆಗ್ತಕ್ಕಂಥ ಸಂದರ್ಭಗಳು ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಈ ಮೇಷರಾಶಿಯಲ್ಲಿ ಶುಕ್ರನಿಂದ ಒಂದು ಉತ್ತಮವಾದ ಒಂದು ಪ್ರಯೋಜನಗಳನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಮತ್ತು ಯಾವ ಥರ ಅಂದರೆ ಈ ಒಂದು ವೃತ್ತಿ ಜೀವನದಲ್ಲಿ ಅವರು ಆರ್ಥಿಕವಾಗಿ ಒಂದು ಯಶಸ್ಸನ್ನು ಈ ಒಂದು ಶುಕ್ರಗ್ರಹನ ಒಂದು ಸಂಚಾರದಿಂದ ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವವನ್ನು ಸಿಗುತ್ತೆ. ಪ್ರೇಮ ಸಂಬಂಧಗಳಲ್ಲಿರ್ತಕ್ಕಂಥ ಈ ಮೇಷರಾಶಿಯವರಿಗೆ ಒಂದು ಬಲವಾಗಿ ಒಂದು ಸಂಬಂಧಗಳು ಗಟ್ಟಿಯಾಗ್ತಕ್ಕಂಥ ಒಂದು ಸಂದರ್ಭವು ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಆ ಒಂದು ಮೇಷರಾಶಿಯಲ್ಲಿ ಶುಕ್ರನ ಸಂಚಾರ ಎಷ್ಟೋ ದಿನಗಳಿಂದ ಅವರಿಗೆ ಆಗ್ತಕ್ಕಂಥ ಕೆಲಸಗಳನ್ನು ಕಾರ್ಯಗತವಾಗುತ್ತೆ ಅಂತ ಹೇಳಿದರೆ ಯಾವ ಕೆಲಸವನ್ನು ಅವರು ಕಾಯ್ತಾ ಇರ್ತಾರೆ ಆ ಒಂದು ಕೆಲಸ ಒಂದು ವಿಶೇಷವಾಗಿ ಈ ಒಂದು ಮೇ ಮೂವತ್ತೊಂದರ ನಂತರದಲ್ಲಿ ಈ ಒಂದು ಜೂನ್ ತಿಂಗಳ ಪ್ರಾರಂಭದಲ್ಲಿ ಆ ಒಂದು ಕೆಲಸ ಯಾವುದು ಸ್ಟಾಪ್ ಆಗಿರುತ್ತೆ, ವ್ಯವಹಾರಕ್ಕಾಗ್ಬೋದು ಅಥವಾ ಮನೆ ಕಟ್ಟತಕ್ಕಂಥ ಒಂದು ಸಂದರ್ಭ ಆಗ್ಬೋದು ಅಥವಾ ಸೈಟ್ ತಗೊಳ್ತಕ್ಕಂಥ ಒಂದು ಸಂದರ್ಭವನ್ನು ಆಗ್ಬೋದು. ಯಾವುದೋ ಒಂದು ಯಾವ ಕೆಲಸ ಇವರಿಗೆ ಸ್ಟಾಪ್ ಆಗಿರುತ್ತೆ ಆ ಒಂದು ಕೆಲಸ ಸುಗಮವಾಗಿ ಆಗ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಮೇಷರಾಶಿಯವರಿಗೆ ಶುಕ್ರನ ಒಂದು ಸಂಚಾರ ತುಂಬ ಉತ್ತಮವಾದ ಒಂದು ಫಲಗಳನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಮುಂದೆ ವೃಷಭ ರಾಶಿ. ಈ ವೃಷಭ ರಾಶಿಯಲ್ಲಿರ್ತಕ್ಕಂಥ ಒಂದು ಜನರಿಗೆ ಕ್ಷೇತ್ರದಲ್ಲಿ ಅಂದರೆ ಕೆಲಸ ಮಾಡ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಪ್ರಗತಿಯನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಕಾರಣ ವೃಷಭ ರಾಶಿಗೆ ಒಂದು ಶುಕ್ರ ಅಧಿಪತಿಯಾಗಿರೋದ್ರಿಂದ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಆರ್ಥಿಕ ಲಾಭ ಆಗ್ತಕ್ಕಂಥ ಸಂದರ್ಭ ಸಿಗುತ್ತೆ ಮತ್ತು ವಿದೇಶ ಪ್ರವಾಸವನ್ನು ಮಾಡ್ತಕ್ಕಂಥ ಒಂದು ಆ ಒಂದು ಸಂದರ್ಭವೂ ಸಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಈ ಶುಕ್ರನ ಪ್ರಭಾವದಿಂದ ಲಾಭ ಈ ವೃಷಭ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಸಂಬಂಧಗಳೊಳಗೆ ಇರ್ತಕ್ಕಂಥ ಒಂದು ಭಿನ್ನಾಭಿಪ್ರಾಯಗಳು ಇಲ್ಲಿ ಇದ್ದರೆ ಅವೆಲ್ಲ ಭಿನ್ನಾಭಿಪ್ರಾಯಗಳು ಇರ್ತಕ್ಕಂಥ ಸಂದರ್ಭ ಇದ್ದಲ್ಲಿ ಅವೆಲ್ಲ ದೂರ ಆಗ್ತಕ್ಕಂಥ ಒಂದು ಸಂದರ್ಭವೂ ಸಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಈ ವೃಷಭ ರಾಶಿಯವರು ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಬೇಕಾಗಿರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನವನ್ನು ಕೊಟ್ಟಾಗ ಒಳ್ಳೆಯ ಫಲಗಳು ಈ ವೃಷಭ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬಹುದು. ಮುಂದೆ ಮಿಥುನ ರಾಶಿ. ಈ ಮಿಥುನ ರಾಶಿಯ ಒಂದು ಶುಕ್ರನ ಒಂದು ಸಂಚಾರ ವಿಶೇಷವಾಗಿರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳಲ್ಲಿ ಇವರಿಗೆ ಒಂದು ಜಯವನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಜೀವನದಲ್ಲಿ ಸಾಮರಸ್ಯವನ್ನು ತಂದುಕೊಡ್ತಕ್ಕಂಥ ಒಂದು ಸಂದರ್ಭವೂ ಸಹ ಸಿಗುತ್ತೆ. ಉದ್ಯೋಗದಲ್ಲಿ ಪ್ರಗತಿ ಆಗ್ತಕ್ಕಂಥ ಸಂದರ್ಭವೂ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಒಂದು ಸ್ಥಾನ ಪ್ರತಿಷ್ಠೆಯ ಲಾಭವನ್ನು ಈ ಮಿಥುನ ರಾಶಿಯವರಿಗೆ ಈ ಶುಕ್ರಗ್ರಹ ಸಂಚಾರದಿಂದ ಉಂಟಾಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ರಾ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಮಿಥುನ ರಾಶಿಯವರಿಗೆ ವ್ಯಾಪಾರದಲ್ಲಿ ಅಧಿಕವಾದ ಲಾಭವನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಸ ಆರ್ಥಿಕವಾದ ಒಂದು ಪರಿಸ್ಥಿತಿ ತೃಪ್ತಿಕರವಾಗಿ ಒಂದು ಸಂದರ್ಭದಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿವಾಹದ ಒಂದು ಪ್ರಯತ್ನದಲ್ಲಿದ್ದಲ್ಲಿ ಖಂಡಿತವಾಗಿ ಮಿಥುನ ರಾಶಿಯವರಿಗೆ ವಿವಾಹ ಪ್ರೇಮ ಸಂಬಂಧಗಳು ಬಲಗೊಳ್ಳುತ್ತೆ ಅಂತೇಳಿ ಹೇಳಬಹುದು. ವೈವಾಹಿಕ ಜೀವನದಲ್ಲಿ ಸಾಮರಸ್ಯದಿಂದ ಕೂಡಿರ್ತಾರೆ ಅಂತೇಳಿ ಹೇಳಬಹುದು. ಮುಂದೆ ಕಟಕ ರಾಶಿ. ಈ ಕಟಕ ರಾಶಿಯವರಿಗೆ ವಿವಿಧ ರೀತಿಯಲ್ಲಿ ಒಂದು ಶುಕ್ರನ ಒಂದು ಸಂಚಾರ ವಿಶೇಷವಾಗಿರ್ತಕ್ಕಂಥ ಒಂದು ಫಲ ಮತ್ತು ಪ್ರಯೋಜನಗಳನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಕುಟುಂಬದ ಒಂದು ಜವಾಬ್ದಾರಿಯಲ್ಲಿ ಹೆಚ್ಚಾಗ್ತಕ್ಕಂಥ ಸಂದರ್ಭ ಸಿಗುತ್ತೆ. ಉದ್ಯೋಗದಲ್ಲಿ ಒಳ್ಳೆಯ ಒಂದು ಪ್ರಯೋಜನಗಳನ್ನು ಸಿಗ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ಆರ್ಥಿಕವಾಗಿ ಲಾಭ ಅಂದರೆ ಸಂಬಳದಲ್ಲಿ ಇನ್ಕ್ರಿಮೆಂಟ್ ಜಾಸ್ತಿ ಆಗ್ತಕ್ಕಂಥ ಲಾಭ ಈ ಕಟಕ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಒಂದು ಲಾಭದ ಲಾ ಪ್ರತಿಷ್ಠೆಯ ಒಂದು ಶಕ್ತಿಯನ್ನು ಈ ಒಂದು ಸಂದರ್ಭದಲ್ಲಿ ಕಟಕ ರಾಶಿಯವರಿಗೆ ಈ ಒಂದು ಶುಕ್ರನ ಸಂಚಾರದಿಂದ ಆಗ್ತಕ್ಕಂಥ ಲಾಭದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಸಿಂಹರಾಶಿ. ಈ ಸಿಂಹರಾಶಿಯ ಒಂದು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಶುಕ್ರನ ಒಂದು ಸಂಚಾರ ವಿಶೇಷವಾಗಿರ್ತಕ್ಕಂಥ ಉದ್ಯೋಗದಲ್ಲಿ ಒಳ್ಳೆಯ ಪ್ರಗತಿಯನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಶುಕ್ರನ ಒಂದು ಸಂಚಾರ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸಂದರ್ಭ ಇವರಿಗೆ ಒಂದು ಸಿಂಹರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಉದ್ಯೋಗಕ್ಕಾಗಿ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥ ಈ ಸಿಂಹರಾಶಿಯ ಜನರಿಗೆ ಉದ್ಯೋಗದ ಒಂದು ಅವಕಾಶಗಳು ಸಿಗುತ್ತೆ. ಮತ್ತು ಈ ಸಿಂಹರಾಶಿಯಲ್ಲಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ವರ್ಗಾವಣೆ ಆಗ್ತಕ್ಕಂಥ ಒಂದು ಸಂದರ್ಭವೂ ಸಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಶುಕ್ರನ ಒಂದು ಸಂಚಾರದಿಂದ ಲಾಭ ತರ್ತಕ್ಕಂಥ ಒಂದು ಸಂದರ್ಭ ಇದೆ. ಹಾಗಾಗಿ ಯಾರಾದರೂ ಕನ್ಯಾ ರಾಶಿಯಲ್ಲಿ ವಿವಾಹಕ್ಕಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಲ್ಲಿ ಖಚಿತವಾಗಿ ಒಂದು ವಿವಾಹದ ಒಂದು ಯೋಗ ಈ ಒಂದು ಶುಕ್ರನ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಇದಕ್ಕೆಲ್ಲ ಕುಟುಂಬದ ಒಂದು ಬೆಂಬಲವೂ ಸಹ ಬೇಕಾಗಿರುತ್ತೆ. ಹಾಗಾಗಿ ಒಂದು ಕುಟುಂಬದ ಬೆಂಬಲವೂ ಸಹ ಸಿಗ್ತಕ್ಕಂಥ ಸಂದರ್ಭ ಇದೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಅವರ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ಒಂದು ಜನರಿಗೆ ಆರ್ಥಿಕ ಲಾಭಗಳನ್ನು ಈ ಶುಕ್ರನ ಒಂದು ಸಂಚಾರದಿಂದ ಉಂಟಾಗುತ್ತೆ ಅಂತೇಳಿ ಹೇಳಬಹುದು. ಮುಂದೆ ತುಲಾರಾಶಿ. ಈ ತುಲಾರಾಶಿಯ ಒಂದು ಅಧಿಪತಿ ಬಂದು ಶುಕ್ರಗ್ರಹ ಆಗಿರೋದ್ರಿಂದ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ತುಂಬ ಒಳ್ಳೆಯ ಫಲಗಳನ್ನು ಈ ಒಂದು ಸಮಯದಲ್ಲಿ ಶುಕ್ರಗ್ರಹದಿಂದ ಉಂಟಾಗುತ್ತೆ ಅಂತೇಳಿ ಹೇಳಬಹುದು. ಕಾರಣ, ಆ ಶುಕ್ರಗ್ರಹ ತುಲಾರಾಶಿಗೆ ಅಧಿಪತಿಯಾಗೋದ್ರಿಂದ ಉತ್ತಮವಾದ ಲಾಭವನ್ನು ಈ ಸಂದರ್ಭದಲ್ಲಿ ಪಡೀತಾರೆ. ಒಂದು ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನು ಆ ಒಂದು ಮಾಡ್ತಕ್ಕಂಥ ಒಂದು ಸಂದರ್ಭವು ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಜನರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಆರ್ಥಿಕವಾದ ಒಂದು ಲಾಭವೂ ಸಹ ಅಧಿಕವಾಗಿ ಸುಧಾರಿಸುತ್ತೆ ಅಂತೇಳಿ ಹೇಳಬಹುದು. ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಈ ಒಂದು ಸಂದರ್ಭದಲ್ಲಿ ತುಲಾರಾಶಿಯಲ್ಲಿ ಪ್ರೇಮ ವಿವಾಹದ ಒಂದು ಸಾಧ್ಯತೆಯು ಕೂಡ ಹೆಚ್ಚಾಗಿ ಕಾಣಿಸುತ್ತೆ. ಹಾಗಾಗಿ ಈ ಒಂದು ತುಲಾರಾಶಿಯ ಜನರಿಗೆ ವಿಶೇಷವಾಗಿರ್ತಕ್ಕಂಥ ವೈವಾಹಿಕ ಜೀವನವು ಸಹ ಅತ್ಯಂತ ಸಂತೋಷದಿಂದ ಶುಕ್ರನ ಒಂದು ಅನುಗ್ರಹದಿಂದ ಕೂಡಿರುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯ ಒಂದು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮಿಶ್ರವಾದ ಒಂದು ಫಲಿತಾಂಶಗಳನ್ನು ಶುಕ್ರನ ಒಂದು ಸಂಚಾರದಿಂದ ಉಂಟಾಗುತ್ತೆ ಅಂತೇಳಿ ಹೇಳಬಹುದು. ವೃತ್ತಿ ಜೀವನದಲ್ಲಿ ಅವರು ಸ್ವಲ್ಪ ಸಾಕಷ್ಟು ಅಡೆತಡೆಗಳನ್ನು ಎದುರ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಜೂನ್ ತಿಂಗಳಲ್ಲಿ ಎದುರಿಸಬೇಕಾಗತ್ತೆ. ಉದ್ಯೋಗದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭಗಳು ಸಹ ಸಿಗುತ್ತೆ. ಅಧಿಕಾರಿಗಳೊಂದಿಗೆ ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಆಫೀಸಲ್ಲಿ ಅಥವಾ ಕಚೇರಿಯಲ್ಲಿ ಅಧಿಕಾರಿಗಳೊಂದಿಗೆ ಸ್ವಲ್ಪ ಘರ್ಷಣೆ ಅಂದರೆ ಗಲಾಟೆ ಆಗ್ತಕ್ಕಂಥ ಸಂದರ್ಭವೂ ಸಹ ಈ ವೃಶ್ಚಿಕ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಮತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಕ ಕಚೇರಿಗಳಲ್ಲಿ ಲಾಭವನ್ನು ಆಗ್ತಕ್ಕಂಥ ಸಂದರ್ಭ ಬಂದಾಗ ಆ ಲಾಭವನ್ನು ಮಾತ್ರ ನೋಡಿ ಗಲಾಟೆಯನ್ನು ಆದಷ್ಟು ಕಮ್ಮಿ ಮಾಡಿಕೊಂಡಾಗ ಈ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಲಾಭ ಸಿಗ್ತಕ್ಕಂಥ ಒಂದು ಸಮಸ್ಯೆ ಬರುತ್ತೆ. ಅಂದರೆ ಆ ಒಂದು ಆರ್ಥಿಕವಾಗಿ ಲಾಭವನ್ನು ನೋಡಬೇಕು ಮಾತ್ರ, ಯಾವುದೇ ರೀತಿಯ ಗಲಾಟೆಗಳನ್ನು ಮಾಡಿಕೊಂಡಾಗ ಅದರಿಂದ ಸಂತೋಷ ಬರೋದಿಲ್ಲ. ಹಾಗಾಗಿ ವೃಶ್ಚಿಕ ರಾಶಿಯವರು ಆದಷ್ಟು ಆ ಗಲಾಟೆಗಳಿಗೆ ಆಸ್ಪದ ಕೊಡದಿರ ಆ ಲಾಭದ ಕಡೆ ಗಮನವನ್ನು ಕೊಟ್ಟಾಗ ಲಾಭ ಆಗ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಧನುರಾಶಿ. ಈ ಒಂದು ಧನುರಾಶಿಯ ಒಂದು ವಿಶೇಷವಾಗಿರ್ತಕ್ಕಂಥ ಶುಕ್ರನ ಒಂದು ಸಂಚಾರದಿಂದ ಅತ್ಯಂತ ಶುಭಪ್ರದವಾಗಿದೆ ಅಂತೇಳಿ ಹೇಳಬಹುದು. ಈ ಒಂದು ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಶುಕ್ರನ ಸಂಚಾರದಿಂದ ಒಳ್ಳೆಯ ವಿದ್ಯಾ ಪ್ರಗತಿ ಆಗ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಯಾವುದೋ ಒಂದು ವಿಶೇಷವಾಗಿರ್ತಕ್ಕಂಥ I A S ಅಥವಾ I P S ಅಥವಾ ದೊಡ್ಡ ದೊಡ್ಡ ಎಕ್ಸಾಮ್ಗಳ ಸಿ ಆಗಿರ್ಬೋದು, ಈ ಒಂದು ಎಕ್ಸಾಮ್ಗಳಲ್ಲಿ ಪಾಸಾಗ್ತಕ್ಕಂಥ ಒಂದು ಪರೀಕ್ಷೆಯಲ್ಲಿ ಉತ್ತಮವಾದ ಒಂದು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಆ ಒಂದು ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಧನುರಾಶಿಯ ವಿದ್ಯಾರ್ಥಿಗಳಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿರ್ತಕ್ಕಂಥ ಉನ್ನತ ಶಿಕ್ಷಣಕ್ಕಾಗಿ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥ ಈ ಧನುರಾಶಿ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಶುಕ್ರನ ಬಲದಿಂದ ಅದು ಸಹ ಯಶಸ್ಸನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಈ ಒಂದು ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸಿನಿಮಾ ನಟರು ಅವರಿಗೆ ವಿಶೇಷವಾಗಿ ಮತ್ತು ಮಾಧ್ಯಮಿಕ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಟಿ ವಿ ಆ ಒಂದು ಸ ಕ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಫಲ ಸಿಗ್ತಕ್ಕಂಥ ಸಂದರ್ಭವನ್ನು ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷ ಈ ಒಂದು ಧನುರಾಶಿಯಲ್ಲಿ ಷೇರು ಮಾರುಕಟ್ಟೆ ಅಂತ ಏನು ಹೇಳ್ತೀವಿ, ಆ ಷೇರು ಮಾರುಕಟ್ಟೆಯಿಂದ ಈ ಧನುರಾಶಿಯವರಿಗೆ ಲಾಭವಾಗ್ತಕ್ಕಂಥ ಒಂದು ಸಂದರ್ಭವು ಈ ಶುಕ್ರನ ಒಂದು ಬಲದಿಂದ ಬರುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಶುಕ್ರನ ಒಂದು ಸಂಚಾರದಿಂದ ಉತ್ತಮವಾದ ಲಾಭಗಳನ್ನು ಸಿಗ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳಬಹುದು. ಹೋಟೆಲ್ ವ್ಯವಹಾರದಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಮಕರ ರಾಶಿಯವರಿಗೆ ಸಾಕಷ್ಟು ಪ್ರಗತಿಯನ್ನು ತಂದುಕೊಡ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಉದ್ಯೋಗದಲ್ಲಿ ಆ ಸಹ ಉದ್ಯೋಗಗಳಿಂದ ಬೇರೆ ಅಕ್ಕಪಕ್ಕ ಫ್ರೆಂಡ್ಸು ಅಂತ ಏನಿರ್ತೀವಿ ಅವರಿಂದ ಲಾಭ ಆಗ್ತಕ್ಕಂಥ ಅವರ ಒಂದು ಬೆಂಬಲ ಸಿಗ್ತಕ್ಕಂಥ ಒಂದು ಸಂದರ್ಭವೂ ಸಹ ಈ ಮಕರ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿರ್ತಕ್ಕಂಥ ಈ ಶುಕ್ರನ ಒಂದು ಬಲದಿಂದ ಆರೋಗ್ಯದಲ್ಲಿ ಸ್ವಲ್ಪ ಉತ್ತಮ ಆರೋಗ್ಯವೂ ಸಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಇರ್ತಕ್ಕಂಥದ್ದು ಕುಂಭರಾಶಿ. ಈ ಕುಂಭರಾಶಿಯ ಜನರಿಗೆ ಒಂದು ವಿಶೇಷ ಶುಕ್ರನ ಒಂದು ಬಲ ತುಂಬ ಅದ್ಭುತವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳಬಹುದು. ಕೆಲಸದ ಸಂಬಂಧವಾಗಿ ದೂರದ ಪ್ರದೇಶಗಳಲ್ಲಿ ಅಥವಾ ದೂರದ ಪ್ರಯಾಣ ಅಂತ ಏನು ಹೇಳ್ತೀವಿ ಮಾಡ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಇದರ ಮುಖಾಂತರ ಒಂದು ಲಾಭ ಆಗ್ತಕ್ಕಂಥದ್ದು ಸಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವ್ಯವಹಾರಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಒಂದು ಸಮಯ ಅಂದರೆ ಈ ಒಂದು ಜೂನ್ ತಿಂಗಳಲ್ಲಿ ಈ ಕುಂಭರಾಶಿಗೆ ಸಿಗುತ್ತೆ. ಅಂದರೆ ಯಾವುದೊಂದು ಹೊಸದಾಗಿ ವ್ಯಾಪಾರ ಅಥವಾ ವ್ಯವಹಾರವನ್ನು ಮಾಡಬೇಕು ಅಂತ ಯಾರಾದರೂ ಕುಂಭರಾಶಿಯಲ್ಲಿ ಇದ್ದಾಗ ಖಚಿತವಾಗಿ ಈ ಒಂದು ಜೂನ್ ತಿಂಗಳಲ್ಲಿ ಆಗ್ತಕ್ಕಂಥ ಜೂನ್ ಒಂದರಿಂದ ಆಗ್ತಕ್ಕಂಥ ಬದಲಾವಣೆಯಿಂದ, ಈ ಒಂದು ಶುಕ್ರನ ಬದಲಾವಣೆಯಿಂದ ನಿಮಗೆ ಒಳ್ಳೆಯ ಲಾಭವನ್ನು ತಂದುಕೊಡ್ತಕ್ಕಂಥ ಒಂದು ಸಮಯ ಸಿಗುತ್ತೆ. ಹಾಗಾಗಿ ಮೇ ಮೂವತ್ತೊಂದು ಕಳೀತಾ ಅಂದರೆ ಜೂನ್ ಒಂದನೇ ತಾರೀಕಿನಿಂದ ನಿಮಗೆ ಒಳ್ಳೆಯ ಲಾಭ ಆಗ್ತಕ್ಕಂಥ ಸಂದರ್ಭ ಸಿಗುತ್ತೆ. ಹಾಗಾಗಿ ಆ ಲಾಭ ವ್ಯವಹಾರವನ್ನು ಮಾಡಬೇಕು ಅಂತ ಇದ್ದಲ್ಲಿ ಕುಂಭರಾಶಿಯವರಿಗೆ ಲಾಭಗಳನ್ನು ಬರುತ್ತೆ ಅಂತೇಳಿ ಹೇಳ್ಬೋದು. ಇವರು ಸಹ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಟ್ಟಾಗ ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಮೀನರಾಶಿ. ಈ ಮೀನರಾಶಿಯಲ್ಲಿರ್ತಕ್ಕಂಥ ಒಂದು ಸಂದರ್ಭ ಅಂದರೆ ಶುಕ್ರನ ಬಲ ಮೀನರಾಶಿಯಲ್ಲಿ ಆ ಸಂಚಾರ, ಆ ಮೀನರಾಶಿಯಿಂದ ಮೇಷರಾಶಿಯಲ್ಲಿ ಸಂಚಾರ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಳ್ಳೆಯ ಉತ್ತಮ ಪ್ರಯೋಜನಗಳನ್ನು ಕೊಡ್ತಕ್ಕಂಥ ಸಂದರ್ಭ ಈ ಮೀನರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಇವರಿಗೂ ಸಹ ಒಂದು ವ್ಯವಹಾರದಲ್ಲಿ ಒಳ್ಳೆಯ ಲಾಭವನ್ನು ತಂದುಕೊಡ್ತಕ್ಕಂಥ ಸಂದರ್ಭ ಈ ಶುಕ್ರನ ಬಲ ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಕುಟುಂಬದೊಂದಿಗೆ ಒಳ್ಳೆಯ ಸಾಮರಸ್ಯದಿಂದ ಜೀವನ ಆಹ್ಲಾದಕರವಾಗಿ ಸಾಗತಕ್ಕಂಥ ಒಂದು ಸಂದರ್ಭವೂ ಸಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಡ ಹುಟ್ಟಿದವರಿಂದ, ಅಣ್ಣ ತಮ್ಮಂದರಾಗ್ಬೋದು ಅಥವಾ ಅಕ್ಕ ತಂಗಿಯರಿಂದ ಒಂದು ಬೆಂಬಲವನ್ನು ಸಹ ಸಿಗ್ತಕ್ಕಂಥ ಒಂದು ಸಂದರ್ಭ ಈ ಮೀನರಾಶಿಯವರಿಗೆ ಸಿಗುತ್ತೆ. ಹಾಗಾಗಿ ಸಂಬಂಧಿಕರಿಂದ ಒಂದು ಬೆಂಬಲ ಸಿಕ್ಕಿದಾಗ ಒಳ್ಳೆಯ ಲಾಭ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮೀನರಾಶಿಯವರಿಗೆ ಸಿಗುತ್ತೆ ಅಂತ ಹೇಳಿರ್ಬೋದು. ಮೀನರಾಶಿಯವರು ಸಹ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸ್ತಕ್ಕಂಥದ್ದು ತುಂಬ ಅವಶ್ಯಕವಾಗಿದೆ. ಹಾಗಾಗಿ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಒಂದು ಗಮನವನ್ನು ಕೊಟ್ಟಾಗ ಒಳ್ಳೆಯ ಲಾಭಗಳನ್ನು ಈ ಮೀನರಾಶಿಯವರು ಸಹ ಶುಕ್ರನ ಒಂದು ಸಂಚಾರದಿಂದ ಉಂಟಾಗ್ತಕ್ಕಂಥ ಲಾಭಕ್ಕೆ ಇವರು ಸಹ ಪಾತ್ರ ಆಗ್ತಾರೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಮೇ ಮೂವತ್ತೊಂದನೇ ತಿಂಗಳ ಮೂವತ್ತೊಂದನೇ ತಾರೀಕಿನಿಂದ ಆಗ್ತಕ್ಕಂಥ ಶುಕ್ರನ ಒಂದು ಸಂಚಾರ ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ದ್ವಾದಶ ರಾಶಿಗಳ ಮೇಲೆ ಈ ಒಂದು ಕೆಲವರಿಗೆ ಲಾಭ ಆಗ್ತಕ್ಕಂಥದ್ದಾಗ್ಬೋದು, ಕೆಲವರಿಗೆ ನಷ್ಟ ಆಗ್ತಕ್ಕಂಥದ್ದು ಆಗ್ಬೋದು, ಅದು ಕೆಲವರಿಗೆ ಮಿಶ್ರ ಎರಡು ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೀವಿ ಆಗ್ತಕ್ಕಂಥ ಲಾಭಗಳು ಎಲ್ಲ ದ್ವಾದಶ ರಾಶಿಯೊಳಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮುಂದೆ ಆಗ್ತಕ್ಕಂಥ ಈ ಒಂದು ಶುಕ್ರನ ಬದಲಾವಣೆ, ಶುಕ್ರನ ಸಂಚಾರದಿಂದ ಈ ದ್ವಾದಶ ರಾಶಿಗಳ ಮೇಲೆ ಈ ರೀತಿಯಾಗಿ ಒಂದು ಪ್ರಭಾವವನ್ನು ಬೀರುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಸಂಚಿಕೆಗಳಲ್ಲಿ ವಿಶೇಷವಾದ ಇನ್ನೂ ನವಗ್ರಹ ವಿಚಾರಗಳಲ್ಲಿ ನಾವು ಗಮನವನ್ನು ಕೊಟ್ಟಾಗ ಯಾವೆಲ್ಲ ಲಾಭಗಳು ಸಿಗುತ್ತೆ ಅನ್ನುವ ಒಂದು ಕಾನ್ಸೆಪ್ಟ್ ಅಂದರೆ ಯಾವ ಬೇರೆ ರಾಶಿಯಲ್ಲಿ ಬೇರೆ ಒಂದು ಯೋಗಗಳ ಮೂಲಕ ಯಾವ ರಾಶಿಯವರಿಗೆ ಲಾಭಗಳು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಅಧ್ಯಯನವನ್ನು ಮಾಡೋಣ. ನಮಸ್ಕಾರ.